ಹಾಯ್ ಗೆಳೆಯರಿ, ಎಲ್ಲರಿಗೂ ನಮಸ್ಕಾರ. ಗೆಳೆಯರಿದ John Deere tractor ಕೊಡೋದೈತಿ. ಈ ವಿಡಿಯೋದಾಗ ಇದ್ರ ಮಾಡಲ, ರೇಟ, ಲೊಕೇಶನ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ Preetham Tractor YouTube channel video ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಮತ್ತು ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿರಿ. ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದ John Deere 5204 second hand tractor ಮಾರಾಟಕ್ಕಿದೆ. ಇದ್ರ ಮಾಡಲ್ 2012 ಐತಿ ಮತ್ತು ಬ್ಲ್ಯಾಕ್ ಇಂಜನ್ ಐತಿ. ನಾಲ್ಕು ಟೈರ್ ಕೇಶಿಂಗ್ 70% ಅದಾವ. ಪವರ್ ಸ್ಟೀರಿಂಗ್ ಬರ್ತೈತಿ ಮತ್ತು ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. Location ಬೆಳಗಾವಿ. ಇದ್ರ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಡಿಸ್ಕ್ರಿಪ್ಷನ್ದಾಗ ಓನರ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳ್ಬೋದು. ಟೈಮ್ ಪಾಸ್ಗೋಸ್ಕರ ಫೋನ್ ಮಾಡಬೇಡಿ, ಟ್ಯಾಕ್ಟ್ರ ಖರೀದಿ ಮಾಡೋರಿದ್ರೆ ಅಷ್ಟೇ ಫೋನ್ ಹಚ್ಚ್ರಿ ಅಂತ ಹೇಳ್ಯಾರ. ನೀವು ಕೂಡ ಹಾಗೆ ಮಾಡಿ. ಗೆಳೆಯರದ John Deere 5204 ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಗಾಡಿ ಐತಿ, ಕಡಿಮೆ ರೇಟ್ನ್ಯಾಗ ಐತಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ತೊಗೋಬೋದು. ಮತ್ತು ನಿಮ್ಮ ಹತ್ರ ಇಲ್ಲ ನಿಮ್ಮ ಗೆಳೆಯರ ಹತ್ರ ಇಂಥವು second hand tractor, trailer, JCB, bike, ರಾಶಿ ಮಿಷನ, ಹಾರ್ವೆಸ್ಟರ, ಜಾಳಿಗೆ ಟೇಲರ ಎರಡು ತಾವ ಕೊಡುವುದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ಅಪ್ಲೋಡ್ ಮಾಡ್ತೀವಿ. ಇದು ಜಾಯಿಂಡ್ರದ್ದು ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2012 ಮಾಡಲ್ ಐತಿ, ಬ್ಲ್ಯಾಕ್ ಇಂಜನ್ ಐತಿ, ನಾಲ್ಕು ಕೇಸಿಂಗ್ ಟೈರ್ ಅದಾವ, 70%, ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ. Location ಬೆಳಗಾವಿ. ಗೆಳೆಯರಿ, ಟ್ಯಾಕ್ಟ್ರ್ ಒಂದ ಕೊಡೋದೈತಿ. ಈ ಟ್ಯಾಕ್ಟ್ರಕ್ಕೆ ಪ್ರೈಸ್ 3,80,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ನಿಮ್ಗೆ ಇಷ್ಟ ಆಯ್ತಂದ್ರೆ ಟ್ಯಾಕ್ಟ್ರ ಖರೀದಿ ಮಾಡ್ಬೋದು. ಗೆಳೆಯರೇ, ಮತ್ತೊಂದು ವಾಹನ ಮಾರಾಟಕ್ಕಿದೆ. ಅದು ಯಾವ ವಾಹನ ಐತಿ, ಅದ್ರ ಮಾಡಲ್ ಏನೈತಿ, ಅದ್ರ ರೇಟ, ಲೊಕೇಶನ ಈ ವಿಡಿಯೋದಾಗ ನಿಮ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ, ವಿಡಿಯೋ ಅದರ ಶುರು ಮಾಡೋಣ. ಈ ಟ್ಯಾಕ್ಟ್ರ Bhoomiputra Mahindra 575 DI 4, sorry, 475 DI ಐತಿ, XP plus ಐತಿ.
ಮತ್ತು ಮಾಡಲ್ 2023 ಐತಿ. ಆಲ್ ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಬಂಪರು ಇಲ್ಲ, ಹುಡ್ಡಾನು ಏನೂ ಇಲ್ಲ. ಹೊಸ ಮಾಡಲ್ ಗಾಡಿ ಐತಿ ಭೂಮಿಪುತ್ರ. ಅದಕ್ಕೆ ಈ ಟ್ರ್ಯಾಕ್ಟರ್ ನಿಮ್ಗೆ ಇಷ್ಟ ಆಯ್ತಂದ್ರೆ ಖರೀದಿ ಮಾಡಬಹುದು. Bhoomiputra Mahindra 475 DI XP plus ಐತಿ. 2023 ಮಾಡಲ್ ಐತಿ. ಪ್ರೈಸ ಏನು ಹೇಳ್ಯಾರಪ್ಪ ಅಂದ್ರೆ 5,80,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ ಪ್ರೈಸ. ಇಷ್ಟ ಆಯ್ತಂದ್ರೆ ಈ ಟ್ರ್ಯಾಕ್ಟರ್ ಖರೀದಿ ಮಾಡಬಹುದು. ಟ್ರ್ಯಾಕ್ಟರ್ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಅದಕ್ಕೆ ನಿಮ್ಗೆ ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಸಹ ಮಾಡಕ್ಕೆ ಹೋಗಬೇಡ್ರಿ. ಅದ್ರೊಳಗೆ ಸಾಕಷ್ಟು ಮೋಸ ಆಗತೈತಿ. ಅದಕ್ಕೆ ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಗೆಳೆಯರೇ, ಮತ್ತೊಂದು ಟ್ರ್ಯಾಕ್ಟರ ಮಾರಾಟಕ್ಕಿದೆ. ಅದು ಯಾವುದೈತಿ, ಅದ್ರ ಮಾಡಲ, ರೇಟ, ಲೊಕೇಶನ ಈ ವಿಡಿಯೋದಾಗ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ, ವಿಡಿಯೋ ಆದರೆ ಶುರು ಮಾಡೋಣ. ಇದು ಕೂಡ Mahindra 415 DI SP plus ಐತಿದ. Location ಹಾಸನ. 2022 ಮಾಡಲ್ ಐತಿ. ಸಿಂಗಲ್ ಓನರ. ಗಾಡಿ ಮಾತ್ರ ಒಳ್ಳೆ ಗುಡ್ ಕಂಡೀಷನ್ ಐತಿ. ಇದು ಕೂಡ ಟ್ರ್ಯಾಕ್ಟರ ಇಂಜನ್ ಒಂದ ಕೊಡೋದೈತಿ. CC condition ಐತಿ. ಇದ್ರ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಮಾಲಕರ ನಂಬರ ಹಾಕಿರ್ತೀವಿ. ಫೋನ್ ಹಚ್ಚಿ ಕೇಳಿ, ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡಬಹುದು. ಇದ್ರ ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ Mahindra 415 DI SP plus ಅದ. 2022 ಮಾಡಲ್ ಐತಿ. Single owner, CC condition, location Hassan. ಈ ಇಂಜಿನ್ದ ಬಂಪರ ಕಂಪ್ನಿ ಐತಿ. ಹುಡ್ಡ ಗಿಡ್ಡ ಏನೂ ಕಟ್ಸಿಲ್ಲ. ಪವರ್ ಸ್ಟೇರಿಂಗ್, ಆಯಿಲ್ ಬ್ರೇಕ ಬರ್ತೈತಿ. ನಾಲ್ಕು ಟೈರ್ ಕೇಶಿಂಗ್ ಹೊಸವದಾವ. ಪ್ರೈಸ್ ಗೆಳೆಯರ ಬರೀ 5,10,000 ರೂಪಾಯಿ ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಗೆಳೆಯರಿ, ಈ ವಿಡಿಯೋದಾಗ ಮೂರು ಟ್ರ್ಯಾಕ್ಟರ್ ಹಾಕೀನಿ. ಮೂರು ಬೇರೆ ಬೇರೆ ಲೊಕೇಶನ, ಬೇರೆ ಬೇರೆ ಮಾಡಲ, ಬೇರೆ ಬೇರೆ ರೇಟ್ ಅದಾವ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಮೊಬೈಲ್ ನಂಬರ್ ಸಹ ಬೇರೆ ಬೇರೆ ಐತಿ. ಮತ್ತು ನಮ್ಮ Preetham Tractor YouTube channel video ಯಾರು ಹೊಸಬ್ರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರಗಳು.